ಯಾವ್ಯಾವ ಮೇವಿನ ಬೆಳೆಗಳಿದಾವೆ, ಹೆಂಗೆ ಅವನ್ನ ಬೆಳೆಸ್ಬೇಕು ಅನ್ನೋದ್ರ ಬಗ್ಗೆ ಒಂದು ಕಿರು ಪರಿಚಯವನ್ನು ಮಾಡಲಿಕ್ಕೆ ಇಷ್ಟಪಡ್ತೀನಿ. ರೈತರಿಗೆ ನೀರಾವರಿ ಪ್ರದೇಶಕ್ಕೆ ಬೆಳೆಯಲಿಕ್ಕೆ ಬಾಜ್ರಾ ನೇಪಿಯರ್ ಹೈಬ್ರಿಡ್ ಅನ್ನೋ ಒಂದು ಬಹಳ ಪ್ರಮುಖವಾದಂಥ ಮೇವಿನ ಬೆಳೆ ಇದೆ. D H N six and D H N fifteen ಈ ತಳಿಗಳು ನಮ್ಮ ಕ್ಷೇತ್ರದಿಂದ ಬಿಡುಗಡೆ ಆಗಿರ್ತಕ್ಕಂಥ ಬೆಳೆ ತಳಿಗಳು. ದ್ವಿದಳ ಧಾನ್ಯದ ಬೆಳೆಯಾಗಿ ಕುದುರೆ ಮೆಂತೆ ಅಂತ ಒಂದಿದೆ. ಕುದುರೆ ಮೆಂತೆ ಬಹಳ ಪ್ರಮುಖವಾದಂಥ ದ್ವಿದಳ ಧಾನ್ಯದ ಮೇವಿನ ಬೆಳೆ. ಮುಳ್ಳಿಲ್ಲದ ಒಂದು ಪಾಪಾಸ ಕಳ್ಳಿ ಅಂತ ಒಂದು ಬಂದಿದೆ, ಅದನ್ನು ಕೂಡ ನಮ್ಮ ರೈತರು ಬಳಕೆ ಮಾಡ್ಕೊಳ್ಬೋದು. ಕುದುರೆ ಮೆಂತೆ ಈ ಭಾಳಷ್ಟು ಔಷಧಿಗಳಲ್ಲಿ ಬಳಕೆ ಆಗ್ತದೆ. ಒಂದು ಎಕರೆ ಪ್ರದೇಶದಲ್ಲಿ ನೂರು ಕೆ ಜಿ ಬೀಜ ಬೆಳಿಬೋದು. ಒಂದು ಕೆ ಜಿಯ ಬೆಲೆ ಇವತ್ತಿನ ದಿವಸ ಮಾರ್ಕೆಟ್ ಬೆಲೆ ಆರುನೂರಿಂದ ಎಂಟುನೂರವರೆಗೂ ಇದೆ. ರೈತ ಬಾಂಧವರೇ ನಮಸ್ಕಾರ. ಇತ್ತೀಚಿನ ದಿನಗಳಲ್ಲಿ ಪಶುಪಾಲನೆ ಕೃಷಿ ಒಂದು ಅವಿ ಅವಿಭಿನ್ನ ಅಂಗವಾಗಿ ಹೊರಹೊಮ್ತಾ ಇದೆ. ನಮ್ಮ ದೇಶ ಪ್ರಪಂಚದಲ್ಲಿ ಅತಿ ಹೆಚ್ಚು ಪಶುಗಳನ್ನು ಹೊಂದಿರತಕ್ಕಂಥ ದೇಶ, ಅತಿ ಹೆಚ್ಚು ಹಾಲು ಉತ್ಪಾದನೆ ಮಾಡ್ತಕ್ಕಂಥ ದೇಶ, ಅತಿ ಹೆಚ್ಚು ಮಾಂಸ ಉತ್ಪಾದನೆ ಮಾಡ್ತಕ್ಕಂಥ ದೇಶ. ಇವತ್ತಿನ ದಿವಸ ಎಲ್ಲ ಏನು ಸಣ್ಣ ರೈತರಿದ್ದಾರೆ, ಸಣ್ಣ ಹಿಡುವಳಿದಾರರಿದ್ದಾರೆ, ಅವರು ಕೃಷಿಯಿಂದ ಹೆಚ್ಚು ಲಾಭವಿಲ್ಲದೆ ಪಶುಪಾಲನೆ ವಾಲ್ತಾ ಇದ್ದಾರೆ. ಯಾವ್ಯಾವ ಮೇವಿನ ಬೆಳೆಗಳಿದಾವೆ, ಹೆಂಗೆ ಅವನ್ನ ಬೆಳೆಸ್ಬೇಕು ಅನ್ನೋದ್ರ ಬಗ್ಗೆ ಒಂದು ಕಿರು ಪರಿಚಯವನ್ನು ಮಾಡಲಿಕ್ಕೆ ಇಷ್ಟಪಡ್ತೀನಿ. ಮೇವಿನ ಬೆಳೆಗಳಲ್ಲಿ ಎಷ್ಟು ಪ್ರಕಾರಗಳಿವೆ, ಯಾವ ರೀತಿ ಬೆಳಿಬೇಕು ಅನ್ನೋ ಒಂದು ಮಾಹಿತಿ ದೊರೀತಾ ಇಲ್ಲ. ಆ ವಿಷಯದಲ್ಲಿ ರೈತರಿಗೆ ಬೇಕಾದಂಥ ಪ್ರದೇಶದಲ್ಲಿ ಬೆಳೀಲಿಕ್ಕೆ ನೀರಾವರಿ ಬೆಳೆ ಇರ್ಬೋದು, ಬೆದ್ದಲು ಬೆಳೆ ಅಂದರೆ ಮಳೆ ಆಧಾರಿತ ಬೆಳೆಗಳಿರ್ಬೋದು, ಅಥವಾ ಸೌಳು ಭೂಮಿಯಲ್ಲಿ ಬೆಳೀಲಿಕ್ಕೆ, ನೀರು ನಿಲ್ತಕ್ಕಂಥ ಪ್ರದೇಶಕ್ಕೆ ಬೆಳೀಲಿಕ್ಕೆ ಭಾಳಷ್ಟು ಬೆಳೆಗಳಿವೆ. ರೈತರಿಗೆ ನೀರಾವರಿ ಪ್ರದೇಶಕ್ಕೆ ಬೆಳೀಲಿಕ್ಕೆ ಬಾಜ್ರಾ ನೇಪಿಯರ್ ಹೈಬ್ರಿಡ್ ಅನ್ನೋ ಒಂದು ಬಹಳ ಪ್ರಮುಖವಾದಂಥ ಮೇವಿನ ಬೆಳೆ ಇದೆ. ಇದು ಬಹಳ ಎತ್ತರಕ್ಕೆ ಬೆಳೀತದೆ, ಬಹಳ ಹೆಚ್ಚು ಇಳುವರಿ ಕೊಡ್ತಕ್ಕಂಥ ಒಂದು ಮೇವಿನ ಬೆಳೆ. ಇದನ್ನು ಕಾಂಡಗಳನ್ನು ಕಟ್ ಮಾಡಿ ಹಚ್ಚೋದ್ರ ಮೂಲಕ ಇದನ್ನು ಬೆಳೆ ಮಾಡ್ಬೋದು. ಇದನ್ನು ಒಂದು ಸಲ ನೀವು ಮಳೆ ಆಧಾರಿತ ಪ್ರದೇಶದಲ್ಲಿ ಮಳೆ ಬರ್ತಕ್ಕಂಥ ಸಂದರ್ಭದಲ್ಲಿ ಅಥವಾ ನೀರಾವರಿ ಪ್ರದೇಶದಲ್ಲಿ ವರ್ಷ ಪೂರ್ತಿಯಾಗಿ ಇದನ್ನು ನಾಟಿ ಮಾಡ್ಬೋದು. ಇದನ್ನು ಬೆಳೆಯೋದ್ರಿಂದ ಹೆಚ್ಚಿನ ಮೇವನ್ನು ಪಡೀಲಿಕ್ಕೆ ಸಾಧ್ಯ ಆಗ್ತದೆ. ಒಂದು ಚೆನ್ನಾಗಿ ಮಾಡಿದಂಥ ಒಂದು ಎಕರೆ ಪ್ರದೇಶದಿಂದ ಸುಮಾರು ನೂರು ಟನ್ ಹಸಿರು ಮೇವನ್ನು ಇದು ಪಡೀಲಿಕ್ಕೆ ಸಹಕಾರಿಯಾಗಿದೆ. ಇದನ್ನು ಎಲ್ಲಿ ನೀ ರೈತರಿಗೆ ನೀರಿನ ದೊರೆಯುವಿಕೆ ಸುನಿಶ್ಚಿತ ಇದೆ ಅಂಥ ಪ್ರದೇಶದಲ್ಲಿ ಬೆಳೀಲಿಕ್ಕೆ ಸೂಕ್ತವಾದಂಥದ್ದು. ಇದರಲ್ಲಿ ಬಹಳಷ್ಟು ತಳಿಗಳಿದ್ದಾವೆ. ರೈತರು ಸುಂಕರಹಿತವಾದಂಥ D H N six and D H N fifteen ಈ ತಳಿಗಳು ನಮ್ಮ ಕ್ಷೇತ್ರದಿಂದ ಬಿಡುಗಡೆ ಆಗಿರ್ತಕ್ಕಂಥ ಬೆಳೆ ತಳಿಗಳು. ಇವುಗಳನ್ನು ಬೆಳೆದ್ರಿಂದ ಹೆಚ್ಚಿನ ಲಾಭವನ್ನು ಪಡಿಬೋದು. ಇವ ಬೆಳೆ ಹೆಂಗೆ ಮಾಡಬೇಕು ಅನ್ನೋದಂದರೆ ಇದು ಎಲ್ಲರಿಗೂ ತಮಗೆ ಗೊತ್ತಿದೆ. ಕಬ್ಬು ಯಾವ ರೀತಿ ಮಾಡ್ತಾರೋ ಆ ಥರ ನಾಟಿ ಮಾಡೋದ್ರ ಮೂಲಕ ಇದನ್ನು ಬೆಳಿಬೋದು. ಇದು ಮೊದಲು ನಾಟಿ ಮಾಡಿದ ಮೊದಲನೇ ಕಟಾವು ಸುಮಾರು ಎಪ್ಪತ್ತೈದರಿಂದ ತೊಂಬತ್ತೈದು ದಿನಗಳಲ್ಲಿ ಬರ್ತದೆ. ಆನಂತರ ಪ್ರತಿ ಎರಡು ತಿಂಗಳಲ್ಲಿ ಕಟಾವು ಮಾಡ್ಕೋಬೋದು. ಇದು ಒಟ್ಟಾರೆಯಾಗಿ ವರ್ಷದಲ್ಲಿ ಸುಮಾರು ಐದರಿಂದ ಆರು ಬಾರಿ ಕಟಾವು ಬರ್ತದೆ. ಹೆಚ್ಚು ಇಳುವರಿ ಕೊಡ್ತಕ್ಕಂಥದ್ದು. ಸುಮಾರು ಹದಿನಾಲ್ಕರಿಂದ ಹದಿನಾರು ಫೂಟ್ ಎತ್ತರ ಬೆಳೀತಕ್ಕಂಥ ಇದು ಒಂದು ದೊಡ್ಡ ಬೆಳೆ ಆಗಿದೆ. ಇದ್ರ ಜೊತೆ ಗಿನಿ ಹುಲ್ಲು ಅಂತ ಇದೆ. ಇದನ್ನು ಬೀಜದ ಮುಖಾಂತರ ಆಗಲಿ ಅಥವಾ ಬೇರುಳ್ಳ ಸಸಿಗಳ ಮುಖಾಂತರವಾಗಲಿ ನಾಟಿ ಮಾಡ್ಬೋದು. ಇದನ್ನು ಕೂಡ ಇದರಲ್ಲೂ ಭಾಳಷ್ಟು ತಳಿಗಳು ಬಂದಿದ್ದಾವೆ. ಈ ತಳಿಗಳು ನಮ್ಮ ಸಂಸ್ಥೆಯಲ್ಲಿ ದೊರೆಯುತ್ತೆ. ಅವುಗಳನ್ನು ಬೆಳೆಸ್ಕೊ ಬಳಸ್ಕೊಂಡು ಇದನ್ನು ಬೆಳೀಲಿಕ್ಕೆ ಸಾಧ್ಯ ಆಗ್ತದೆ. ಇದು ಆ, ಏನು ಬಾಜರಾ ನೇಪಿಯರ್ ಹೈಬ್ರಿಡ್ಗೆ ಹೋಲಿಕೆ ಮಾಡಿದರೆ ಭಾಳ ಮೃದುವಾಗಿರ್ತಕ್ಕಂಥದ್ದು ಮತ್ತು ಹೆಚ್ಚು ಇಳುವರಿ ಕೊಡ್ತಕ್ಕಂಥ ಬೆಳೆ. ಇದು ಸುಮಾರು ಒಂದು ಎಕರೆ ಪ್ರದೇಶದಲ್ಲಿ ಎಪ್ಪತ್ತರಿಂದ ಎಂಬತ್ತು ಟನ್ ಹಸಿರು ಮೇವು ಪ್ರತಿ ವರ್ಷಕ್ಕೆ ದೊರೆಯುತ್ತದೆ. ಇದನ್ನು ಕೂಡ ರೈತರು ಬಳಕೆ ಮಾಡ್ಕೊಳ್ಬೋದು. ಇದು ಎರಡು ಭಾಳ ಪ್ರಮುಖವಾದಂಥ ಏಕದಳ ಧಾನ್ಯದ ಬೆಳೆಗಳು. ಇದ್ರ ಜೊತೆಗೆ ದ್ವಿದಳ ಧಾನ್ಯದ ಬೆಳೆಯಾಗಿ ಕುದುರೆ ಮೆಂತೆ ಅಂತ ಒಂದಿದೆ. ಕುದುರೆ ಮೆಂತೆ ಬಹಳ ಪ್ರಮುಖವಾದಂಥ ದ್ವಿದಳ ಧಾನ್ಯದ ಮೇವಿನ ಬೆಳೆ. ಇದರಲ್ಲಿ ಬಹಳಷ್ಟು ಪ್ರೋಟೀನ್ ಅಂಶ ಇರ್ತದೆ. ಪ್ರೋಟೀನ್ ಅಂಶ ಸುಮಾರು ಇಪ್ಪತ್ತರಿಂದ ಇಪ್ಪತ್ತಾರು ಪರ್ಸೆಂಟ್ ಪ್ರೋಟೀನ್ ಅಂಶವನ್ನು ಪಡಿಬೋದು. ದನಗಳಲ್ಲಿ ಹೆಚ್ಚಿನ ಹಾಲು ಉತ್ಪಾದನೆ ಇರ್ಬೋದು. ಹೆಚ್ಚು ಆ, ಏನು ಪ್ರೋಟೀನ್ ಅಂಶ ಬೇಕು ಹಾಲಲ್ಲಿ ಅಂತಂದರೆ ಇದು ಬಹಳ ಸಹಕಾರಿಯಾಗಿರ್ತಕ್ಕಂಥ ಒಂದು ಮೇವಿನ ಬೆಳೆ. ಇದು ಕುದುರೆ ಮೆಂತೆ ಮತ್ತು ವಿಶೇಷತೆ ಏನು ಅಂತಂದರೆ ಇದಕ್ಕೆ ಭಾಳಷ್ಟು ಬೇಡಿಕೆ ಇದೆ. ಇದು ಕೇವಲ ಮೇವಿನ ಬೆಳೆಯಾಗಿ ಅಷ್ಟೇ ಅಲ್ಲ, ಇದನ್ನು ಒಂದು ಏನು ಔಷಧಿ ಆ, ವಲಯದಲ್ಲಿ ಉದ್ಯಮದಲ್ಲಿ ಕೂಡ ಬಳಸ್ತಾರೆ. ಅದ್ರ ಜೊತೆಗೆ ರೇಸ್ ಮಾಡ್ತಕ್ಕಂಥ ಏನು ಕುದುರೆಗಳ ಫಾರ್ಮ್ ಇದೆ, ಅಲ್ಲಿ ಒಣ ಮೇವನ್ನಾಗಿ ಬಳಸ್ತಾರೆ. ಇದು ಒಂದು ಕೆ ಜಿ ಒಣ ಮೇವಿಗೆ ಸುಮಾರು ಎಂಬತ್ತರಿಂದ ತೊಂಬತ್ತು ರೂಪಾಯಿ ಈ ರಾಲ್ ಆ, ಕ- ಬೆಲೆಯಲ್ಲಿ ಮಾರಾಟ ಆಗ್ತಾಯಿದೆ. ಇದ್ರ ಜೊತೆಗೆ ಇಂಡಸ್ಟ್ರಿ ಜೊತೆ ಇಂಡಿಯನ್ ಡ್ರಗ್ ಕಂಪ್ನಿ ಅಂತ ಒಂದಿದೆ. ಆ ಕಂಪ್ನಿಯಲ್ಲಿ ನೀವು ಹೋದ್ರಿ ಅಂದರೆ ಇದನ್ನು ಅವ್ರು ಖರೀದಿ ಮಾಡ್ತಾರೆ. ಹಸಿ ಮೇವು ಅದು ಬಂದ ತಕ್ಷಣ ಕ ಕಟಾವು ಮಾಡಿ ಕೊಟ್ಟರೆ ಅವ್ರು ತೊಗೊಂಡು ಹೋಗ್ತಾರೆ. ಹಾಗಾಗಿ ಕೇವಲ ಮೇವಿನ ಬೆಳೆ ಅಷ್ಟೇ ಅಲ್ಲ, ಇದನ್ನು ಬೇರೆ ಬೇರೆ ಮಾರ್ಗಗಳಲ್ಲಿ ಕೂಡ ಬಳಕೆ ಮಾಡ್ಕೊಳ್ಬೋದು. ಇದರಲ್ಲಿ ಇತ್ತೀಚಿನ ದಿನಗಳಲ್ಲಿ ಭಾಳಷ್ಟು ತಳಿಗಳು ಬಂದಿದ್ದಾವೆ. ಆರ್ ಎಲ್ ಏಯ್ಟಿ ಏಯ್ಟ್ ಇರ್ಬೋದು, ಆನಂದ್ ಟೂ ಇರ್ಬೋದು, ನಮ್ಮ ಸಂಸ್ಥೆಯಿಂದ ಬರ್ತಕ್ಕಂತಿರ್ತಕ್ಕಂಥ ಧಾರವಾಡ ಲೂಸೆನ್ ಫಿಫ್ಟೀನ್ ಅಂತ ಇದೆ. ಇದು ಕೂಡ ಬಹಳಷ್ಟು ದೊಡ್ಡ ಪ್ರಮಾಣದಲ್ಲಿ ಬರ್ತಾ ಇದೆ. ಮತ್ತು ಡಿ ಎಲ್ ಸೆವೆನ್ ಅನ್ನೋ ಒಂದು ತಳಿ ಬಂದಿದೆ. ಇವು ಕೂಡ ಭಾಳ ಪ್ರಮುಖವಾಗಿದ್ದಾವೆ. ಇವುಗಳನ್ನು ಬೀಜದ ಮೂಲಕ ಬೆಳಿಬೇಕಾಗ್ತದೆ. ಒಂದು ಎಕರೆ ಪ್ರದೇಶಕ್ಕೆ ಸುಮಾರು ನಾಲ್ಕು ಕೆ ಜಿ ಬೀಜ ಬೇಕಾಗ್ತದೆ. ಇದನ್ನು ನೀರಾವರಿ ಪ್ರದೇಶ ಇತ್ತಂದ್ರೆ ವರ್ಷ ಪೂರ್ತಿ ಎಲ್ಲ ಬೆಳಿಬೋದು karnataka ಪ್ರದೇಶದಲ್ಲಿ. ಇಲ್ಲ ಭಾಳ ಬಿಸಿಲಿರ್ತಕ್ಕಂಥ ಪ್ರದೇಶದಲ್ಲಿ ಹಿಂಗಾರಿ ಬೆಳೆಯಾಗಿ ಬೆಳಿಬೋದು. ಒಂದು ಸಲ ಬಿತ್ತಿದ ನಂತರ ಮೊದಲನೇ ಕಟಾವು ಸುಮಾರು ನಲವತ್ತೈದು ದಿನಗಳಲ್ಲಿ ಬರ್ತದೆ. ಆ ನಂತರ ಪ್ರತಿ ಕಟಾವು ಇಪ್ಪತ್ತೈದರಿಂದ ಮೂವತ್ತು ದಿನಗಳಲ್ಲಿ ಬರ್ತದೆ. ಇದನ್ನು ನೀವು ಚೆನ್ನಾಗಿ ಬೆಳೆಸಿದ್ರಿ ಅಂದರೆ ವರ್ಷದಲ್ಲಿ ಸುಮಾರು ಎಂಟರಿಂದ ಹನ್ನೆರಡು ಕಟಾವಿನವರೆಗೂ ಪಡಿಬೋದು. ಮತ್ತು ಒಟ್ಟಾರೆ ಇಳುವರಿಯಾಗಿ ಒಂದು ಎಕರೆ ಪ್ರದೇಶದಲ್ಲಿ ನಲವತ್ತು ಟನ್ ಹಸಿರು ಮೇವನ್ನು ಪಡಿಬೋದು. ಈ ರೀತಿಯಾಗಿ ಹೆಚ್ಚು ಇಳುವರಿ ಕೊಡ್ತಕ್ಕಂಥದ್ದು, ಹೆಚ್ಚು ಪೋಷಕಾಂಶ ಉಳ್ಳಂಥ ಒಂದು ಮೇವಿನ ಬೆಳೆ ಬೇರೆ ಯಾವೂ ಇಲ್ಲ. ಇದನ್ನು ರೈತರು ಬ- ಸದುಪಯೋಗ ಮಾಡ್ಕೊಳ್ಬೇಕು. ಇದು ಆ ರೀತಿಯಾಗಿ ಹೆಚ್ಚಿನ ಹಾಲಿನ ಉತ್ಪಾದನೆ, ಹೆಚ್ಚಿನ ಮಾಂಸ ಉತ್ಪಾದನೆ, ಹೆಚ್ಚಿನ ಅದು ಪಶುಗಳ ಸಂಖ್ಯೆಯನ್ನು ಅಭಿವೃದ್ಧಿ ಮಾಡಿಸ್ಲಿಕ್ಕೆ ಭಾಳಷ್ಟು ರೈತರು ಸಮಸ್ಯೆ ಏನಿದ್ರೆ ಏನು ಅಂತಂದರೆ, ನಮ್ಮ ಹಸುಗಳಾಗಲಿ ನಮ್ಮ ಪ್ರಾಣಿಗಳಾಗಲಿ ವರ್ಷದಲ್ಲಿ ವರ್ಷದಿಂದ ಕರ ಹಾಕೋದಿಲ್ಲ, ಅದು ಭಾಳ ಆ, ನಿಧಾನ ಆಗ್ತದೆ. ಈ ರೀತಿ ಮೇವನ್ನು ತಿನ್ನಿಸೋದ್ರಿಂದ, ವಿಶೇಷವಾಗಿ ಕುದುರೆ ಮೆಂತೆ ಮೇವನ್ನು ತಿನ್ನಿಸೋದ್ರಿಂದ ಪಶುಗಳಲ್ಲಿ ಅದು ಏನು ಪ್ರಜನನ ಶಕ್ತಿ ಇರ್ತದೆ ಅದು ಜಾಸ್ತಿ ಆಗ್ತದೆ, ಮತ್ತು ಹಾಲಿನ ಉತ್ಪಾದನೆ ಶಕ್ತಿ ಜಾಸ್ತಿ, ಹಾಲಿನ ಗುಣಮಟ್ಟ ಸುಧಾರಣೆ ಆಗ್ತದೆ. ಇದನ್ನು ಪಡಿಬೋದು. ಅದೇ ರೀತಿ ಇವು ಮೂರು ಬೆಳೆಗಳು ನೀರಾವರಿ ಪ್ರದೇಶದಲ್ಲಿ ಬರ್ತಕ್ಕಂಥದ್ದು. ಆ, ಭಾಳಷ್ಟು ರೈತರಿಗೆ ನೀರಾವರಿ ಪ್ರದೇಶ ಕಡಿಮೆ ಇರೋದ್ರಿಂದ ಬೇರೆ ಬೆಳೆಗಳನ್ನು ಬೆಳೀಲಿಕ್ಕೆ ಇಷ್ಟಪಡ್ತಾರೆ. ಅಂಥ ರೈತರು ಮಳೆ ಆಧಾರಿತ ಪ್ರದೇಶದಲ್ಲಿ ಬೆಳೀಲಿಕ್ಕೆ ನಮ್ಮಲ್ಲಿ ಭಾಳಷ್ಟು ಮೇವಿನ ಬೆಳೆಗಳಿದ್ದಾವೆ. ಇವುಗಳಲ್ಲಿ ಬಹುವಾರ್ಷಿಕ ಮೇವಿನ ಜೋಳ ಬಹಳ ಪ್ರಮುಖವಾದದ್ದು. ಇದು ನಮ್ಮ ರೈತರು ಏನು ಜೋಳ ಬೆಳೀತಾರೆ ಅದೇ ಪ್ರಕಾರದಲ್ಲಿ ಬೆಳೀತಕ್ಕಂಥದ್ದು.
ಆದರೆ ಇದು ಒಂದು ಕಾಳಿನಿಂದ ಸುಮಾರು ಹದಿನೈದು ಇಪ್ಪತ್ತು ಕಾವಲುಗಳನ್ನು ಕೊಡ್ತದೆ ಮತ್ತು ಸುಮಾರು ಹತ್ತರಿಂದ ಹನ್ನೆರಡು ಫೂಟ್ ಎತ್ತರ ಬೆಳೀತದೆ. ಹಾಗಾಗಿ ಹೆಚ್ಚಿನ ಇ- ಹಸಿರು ಮೇವಿನ ಇಳುವರಿಯನ್ನು ಕೊಡ್ತದೆ. ಇದರದ್ದು ಇನ್ನೊಂದು ವಿಶೇಷತೆ ಏನು ಅಂತ ಅಂದರೆ, ಒಂದು ಸಲ ಕಟಾವು ಮಾಡಿದರೆ ಪ್ರತಿ ನಲವತ್ತೈದು ದಿವಸ ಅಥವಾ ಅರವತ್ತು ದಿವಸಗಳಲ್ಲಿ ಪುನಃ ಕಟಾವಿಗೆ ಬರ್ತದೆ. ಹಾಗಾಗಿ ವರ್ಷದಲ್ಲಿ ಕನಿಷ್ಠ ಐದರಿಂದ ಆರು ಬಾರಿ ಕಟಾವು ಬರೋದ್ರಿಂದ ಇದರ ಇಳುವರಿ ಕೂಡ ಬಹಳ ದೊಡ್ಡ ಪ್ರಮಾಣದಲ್ಲಿರ್ತದೆ. ಒಂದು ಏನು ಮಳೆ ಆಧಾರಿತ ಪ್ರದೇಶದಲ್ಲಿ ಬೆಳೆದರೂ ಕೂಡ ಒಂದು ವರ್ಷದಲ್ಲಿ ಮಳೆಯ ಸಂದರ್ಭದಲ್ಲಿ ಮೂರು ಮೂರರಿಂದ ನಾಲ್ಕು ಬಾರಿ ಕಟಾವು ಬರ್ತದೆ. ಅರವತ್ತರಿಂದ ಎಪ್ಪತ್ತು ಟನ್ ಹಸಿರು ಮೇವನ್ನು ತಾವು ಪಡಿಬೋದು. ಹಾಗಾಗಿ ಯಾವ ರೈತರು ಮಳೆ ಆಧಾರಿತ ಪ್ರದೇಶದಲ್ಲಿ ಮೇವಿನ ಬೆಳೆಗಳನ್ನು ಬೆಳೀಲಿಕ್ಕೆ ಇಷ್ಟಪಡ್ತಾರೋ ಅಂಥ ರೈತರು ಬಹುವಾರ್ಷಿಕ ಮೇವಿನ ಬೆಳೆಯನ್ನು ಪಡಿಬೋದು. ಅದ್ರ ಜೊತೆ ಜೊತೆಗೆ ದ್ವಿದಳ ಧಾನ್ಯದ ಬೆಳೆಯಾಗಿ ನಮ್ಮಲ್ಲಿ ಸ್ಟೈಲೋಜ್ ಅಂತ ಇರ್ಬೋದು, ಮತ್ತು ಬೇಲಿ ಕುದುರೆ ಮೆಂತೆ ಇರ್ಬೋದು, ಇವುಗಳನ್ನು ಕೂಡ ಮಳೆ ಆಧಾರಿತ ಪ್ರದೇಶದಲ್ಲಿ ಬೆಳೆಯಲಿಕ್ಕೆ ಭಾಳ ಸೂಕ್ತವಾದಂಥದ್ದು. ಇವಕ್ಕೇನು ಭಾಳ ಹೆಚ್ಚಿನ ಕಾಳಜಿ ಮಾಡೋದು ಬೇಕಿಲ್ಲ. ಒಂದು ಬೆಳೀತಕ್ಕಂಥ ಸಂದರ್ಭದಲ್ಲಿ ತೇವಾಂಶ ಭೂಮಿಯಲ್ಲಿ ಇತ್ತು ಅಂತಂದರೆ ಅವು ಬೆಳೆಯನ್ನು ಸಂಪೂರ್ಣವಾಗಿ ಬೆಳೀತಾವು, ಆ ನಂತರ ಕಟಾವಿಗೆ ಬರಲಿಕ್ಕೆ ಏನು ತೊಂದರೆ ಇರೋದಿಲ್ಲ. ಹಾಗಾಗಿ ರೈತರು ನಮ್ಮಲ್ಲಿ ನೀರಾವರಿ ಇಲ್ಲ, ನಮ್ಮಲ್ಲಿ ವ್ಯವಸ್ಥೆ ಇಲ್ಲ ಅನ್ನೋ ಒಂದು ಕೊರಗನ್ನು ಬಿಟ್ಟು ಈ ಬೆಳೆಗಳನ್ನು ಮಳೆ ಆಧಾರಿತ ಬೆಳೆಗಳನ್ನಾಗಿ ಬೆಳೀಬೋದು. ಇವುಗಳದ್ದನ್ನು ಕೂಡ ಹೆಚ್ಚಿನ ಮೇವಿನ ಇಳುವರಿಯನ್ನು ಮತ್ತು ಹೆಚ್ಚು ಗುಣಮಟ್ಟದ ಇಳುವರಿಯನ್ನು ಪಡೆಯಲಿಕ್ಕೆ ಸಾಧ್ಯ ಆಗ್ತದೆ. ರೈತರು ಈ ಇವುಗಳಲ್ಲದೆ ಯಾವ ಸೌಳು ಭೂಮಿ ಇರ್ತದೆ, ನೀರು ನಿಲ್ತಕ್ಕಂಥ ಪ್ರದೇಶ ಇರ್ತದೆ, ಅಂಥ ಪ್ರದೇಶದಲ್ಲೂ ಕೂಡ ಹಸಿರು ಮೇವನ್ನು ಬೆಳೀಲಿಕ್ಕೆ ಭಾಳ ಅವಕಾಶ ಇದೆ. ವಿಶೇಷವಾಗಿ ನೀರು ನಿಲ್ತಕ್ಕಂಥ ಪ್ರದೇಶದಲ್ಲಿ ಪ್ಯಾರಾ ಹುಲ್ಲು ಅಂತ ಬರ್ತದೆ. ಅದನ್ನು ತಾವು ಬೆಳೆದ್ರಿ ಅಂತ ಅಂದರೆ ನೀರಿನ ನಿಲ್ಲುವಿಕೆಯಿಂದ ಯಾವುದೇ ಕೊರತೆ ಆಗೋದಿಲ್ಲ, ಹೆಚ್ಚಿನ ಇಳುವರಿಯನ್ನು ಪಡಿಬೋದು. ಅದ್ರ ಜೊತೆಗೆ ಸೌಳು ಭೂಮಿ, ವಿಶೇಷವಾಗಿ ಉತ್ತರ ಕರ್ನಾಟಕದ ಏನು ಕೆಲವೊಂದು ಜಿಲ್ಲೆ ನವಲ್ಗುಂದ ಇರ್ಬೋದು, ನರಗುಂದ ಇರ್ಬೋದು, ಎಲ್ಲಿ ಕಪ್ಪು ಮಣ್ಣಿನ ಪ್ರದೇಶಗಳಿದ್ದಾವೆ ಅಲ್ಲಿ ನೀರಾವರಿಯ ಸಮರ್ಪಕ ನಿರ್ವಹಣೆ ಇಲ್ಲದ ಕಾರಣಕ್ಕಾಗಿ ಸೌಳು ಭೂಮಿ ಅಭಿವೃದ್ಧಿ ಆಗ್ತದೆ. ಅಂಥ ಪ್ರದೇಶದಲ್ಲಿ ಬೇರೆ ಯಾವುದೇ ಬೆಳೆಗಳನ್ನು ಬೆಳೀಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅಂಥ ರೈತರು ರೋಡ್ಸ್ ಹುಲ್ಲು ಅಂತ ಒಂದು ಬರ್ತದೆ, ಅದನ್ನು ಬೆಳೆಯೋದ್ರಿಂದ ಸೌಳು ಭೂಮಿಯಲ್ಲೂ ಕೂಡ ಹೆಚ್ಚಿನ ಇಳುವರಿ ಕೊಡ್ತಕ್ಕಂಥ ಮೇವಿನ ಬೆಳೆಯನ್ನು ಬೆಳೆದಂಗೆ ಆಗ್ತದೆ. ಮತ್ತು ಅದು ಮಳೆ ಆಧಾರಿತ ಬೆಳೆ ಆಗಿರೋದ್ರಿಂದ ರೈತರಿಗೆ ಯಾವುದೇ ತೊಂದರೆ ಆಗದೆ ಮಳೆಗಾಲದ ಸಂದರ್ಭದಲ್ಲಿ ಬೆಳೀಬೋದು. ಈ ಬೆಳೆ ಚೆನ್ನಾಗೇ ಬೆಳೆದಿದ್ದಾದರೆ ಇಪ್ಪತ್ತೈದು ಮೂವತ್ತ ಮೂವತ್ತು ಟನ್ ಹಸಿರು ಮೇವನ್ನು ಪ್ರತಿ ವರ್ಷ ಬೆಳೀಬೋದು. ಅದು ವಿಶೇಷವಾಗಿ ಮಳೆ ಮಳೆಗಾಲದಲ್ಲಿ. ಮಳೆಗಾಲದ ಮುಗಿದ ನಂತರ ಏನಾಗುತ್ತೆ ಅಂತ ಅಂದರೆ ಅದು ಮೇಲಿನ ಭಾಗ ಒಣಗಿ ಹೋಗ್ತತೆ. ಆನಂತರ ಬೇರಿನುಳ್ಳ ಬೇರಿರ್ತಕ್ಕಂಥ ಭಾಗ ಹಸಿರೋದ್ರಿಂದ ಮತ್ತೆ ಮುಂದಿನ ಮಳೆಗಾಲದ ಸಂದರ್ಭದಲ್ಲಿ ಮತ್ತೆ ಚಿಗುರು ಬರ್ತತೆ. ಅದು ಎರಡರಿಂದ ಮೂರು ವರ್ಷ ಆ ಬೆಳೆಯನ್ನು ಪಡೀಬೋದು. ಈ ಎಲ್ಲ ಬೆಳೆಗಳ ಲಾಭವನ್ನು ಪಡಿಬೋದು. ಇತ್ತೀಚಿನ ದಿನಗಳಲ್ಲಿ ಮುಳ್ಳಿಲ್ಲದ ಒಂದು ಪಾಪಾಸ ಕಳ್ಳಿ ಅಂತ ಒಂದು ಬಂದಿದೆ, ಅದನ್ನು ಕೂಡ ನಮ್ಮ ರೈತರು ಬಳಕೆ ಮಾಡ್ಕೊಳ್ಬೋದು. ವಿಶೇಷವಾಗಿ ಇದನ್ನು ಜಮೀನಲ್ಲೇ ಬೆಳೆಯೋದು ಬೇಕಿಲ್ಲ, ಇದನ್ನು ಬದುಗಳ ಮೇಲೆ, ಎಲ್ಲಿ ಕಣಗಳ ಬದುಗಳಲ್ಲಿ ಅಥವಾ ಹೊಲದ ಬದುಗಳಲ್ಲಿ, ಮನೆಯ ಸುತ್ತಮುತ್ತಲು. ಇವತ್ತಿನ ದಿವಸ ನಾವು ಬೇರೆ ಬೇರೆ ಪ್ರಕಾರದ ಉಪಯೋಗ ಇಲ್ಲದ ಬೆಳೆಗಳನ್ನು ಬೇವು ಬೇಲಿಯನ್ನಾಗಿ ಬಳಸ್ತದೆ. ಅಂಥ ಪ್ರದೇಶದಲ್ಲಿ ಪಾಪಸ ಕಳೆಯನ್ನು ಬಳಸೋದ್ರಿಂದ ನಮ್ಮ ಪಶುಗಳಿಗೆ ಬೇಕಾದಂಥ ಉತ್ಕೃಷ್ಟ ಗುಣಮಟ್ಟದ ಒಂದು ಮೇವು ದೊರೆತಂತಾಗ್ತದೆ. ಇದಕ್ಕೆ ಹೆಚ್ಚಿನ ಮಾ ತೇವಾಂಶ ಬೇಕಾಗಿಲ್ಲ, ಹೆಚ್ಚಿನ ಮಳೆ ಬೇಕಿಲ್ಲ. ಒಣ ಬೇಸಾಯದಂಥ ಪ್ರದೇಶಗಳಲ್ಲಿ ಇದನ್ನು ಬೆಳೀಲಿಕ್ಕೆ ಸಾಧ್ಯ ಆಗ್ತದೆ. ರೈತರು ಇವೆಲ್ಲ ಮೇವಿನ ಬೆಳೆಗಳನ್ನು ಬೆಳೆದು ಲಾಭ ಪಡ್ಕೊಳ್ಬೇಕು ಅಂತ ನಮ್ಮ ಕಳ ಕಳಕಳೆಯ ಮನವಿ. ಕುದುರೆ ಮೆಂತೆಗೆ ಬಹಳಷ್ಟು ಉಪಯೋಗಗಳಿದಾವೆ. ಕೇವಲ ಮೇವಿನ ಬೆಳೆಗೆ ಅಷ್ಟೇ ಅಲ್ಲ, ಇದನ್ನು ಒಣಗಿಸಿ ನಮ್ಮ ಏನು ರೇಸ್ ಕೋರ್ಸ್ ಕುದುರೆಗೆ ಸಾಕ್ತಾರೆ, ನಾವು ಹೇಳಿದ್ರೆ ಸ್ಟಡ್ ಫಾರ್ಮ್ ಅಂತ ಇದೆ. ನಮ್ಮ ಭಾಳಷ್ಟು ರೈತರಿಗೆ ಪರಿಚಯ ಇರ್ಬೋದು, ಪರಿಚಯ ಇರದಿರ್ತಕ್ಕಂಥ ರೈತರು ನಮ್ಮಲ್ಲಿ ಬಂದರೆ ಅದು ವಿವರವಾಗಿ ಹೇಳ್ತೀವಿ ಯಾರು ಏನೇನು ಮಾಡ್ತಾ ಇದ್ದಾರೆ ಅಂತ. ಅಂಥ ಸ್ಟಡ್ ಫಾರ್ಮ್ ಜೊತೆ ತಾವು ಮೊದಲೇ ಒಪ್ಪಂದ ಮಾಡ್ಕೊಂಡು ಒಣ ಮೇವನ್ನು ಸಪ್ಲೈ ಮಾಡಲಿಕ್ಕೆ ತಾವು ಒಪ್ಪಂದ ಮಾಡ್ಕೊಂಡ್ರಿಂದ ಹೆಚ್ಚಿನ ಲಾಭವನ್ನು ಪಡೀಲಿಕ್ಕೆ ಸಾಧ್ಯ ಆಗ್ತದೆ. ಇದ್ರ ಜೊತೆಗೆ ಕುದುರೆ ಮೆಂತೆ ಈ ಭಾಳಷ್ಟು ಔಷಧಿಗಳಲ್ಲಿ ಬಳಕೆ ಆಗ್ತದೆ. ವಿಶೇಷವಾಗಿ ನಮ್ಮ ಏನು ಮಲಬದ್ಧತೆ ಇರ್ತಕ್ಕಂಥ ರೋಗಿಗಳನ್ನ ಟ್ರೀಟ್ ಮಾಡಲಿಕ್ಕೆ ಇವತ್ತಿನ ದಿವಸ ಭಾಳಷ್ಟು ಒಂದು ದ ಇವು ಬರ್ ದವಾಯಿಗಳು ಬರ್ತವೆ, ಅಂದರೆ ಔಷಧಿಗಳು ಬರ್ತವೆ. ಇದು ಗುಳಿಗೆ ಪ್ರಮ ರೂಪದಲ್ಲಿ ಇರ್ಬೋದು ಅಥವಾ ಮಿಕ್ಸ್ಚರ್ ರೂಪದಲ್ಲಿ ಇರ್ಬೋದು, ಇವನ್ನೆಲ್ಲವನ್ನು ಭಾಳಷ್ಟು ಕಂಪ್ನಿಗಳು ಮಾಡ್ತದೆ. ಹಾಗಾಗಿ ಆ ಕಂಪ್ನಿಗಳಿಗೆ ಇದನ್ನು ಬೆಳೆಯೋಕೆ ಕಷ್ಟ ಆಗ್ತದೆ. ಅವರೇ ಬಂದು ಒಪ್ಪಂದ ಮಾಡ್ಕೊಂಡು ಅದನ್ನು ಕಟಾವು ಮಾಡಿದ ನಂತರ ಒಂದು ಇದನ್ನು ಪ್ರೋಸೆಸ್ ಮಾಡಿ ಅದು ತೊಗೊಂಡು ಹೋಗ್ತಾರೆ. ಅದರಲ್ಲೂ ಕೂಡ ರೈತರಿಗೆ ಮೇವಿನಗಿಂತ ಜಾಸ್ತಿ ಲಾಭ ಆಗ್ತಕ್ಕಂಥ ಒಂದು ಕಾರಣ ಇದೆ. ಹಾಗಾಗಿ ರೈತರಿಂದ ಬಳಸ್ಕೊಂಡ್ರು ಒಂದು ಸರಿ ಆಗ್ತತೆ. ಮತ್ತು ಇದ್ರ ಜೊತೆಗೆ ನಮ್ಮ ರೈತರಿಗೆ ಇನ್ನೂ ಲಾಭ ಕೊಡ್ತಕ್ಕಂಥ ಇನ್ನೊಂದು ಏನು ಉಪಕಸಬು ಇದರಲ್ಲಿ ಅಂತ ಅಂದರೆ, ಯಾವ ರೈತರು ಮೇವನ್ನು ಬೆಳೆದ ನಂತರ ಅವ್ರಿಗೆ ಸಾಕಾದ ನಂತರ ಬೆಳೆಯನ್ನು ಒಂದು ಸ್ವಲ್ಪವರೆಗೆ ದಿವಸಗಳವರೆಗೆ ಉಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ, ಅಂಥ ರೈತರು ಬೀಜೋತ್ಪಾದನೆ ಅಂತೂ ಮಾಡ್ಬೋದು. ಒಂದು ಎಕರೆ ಪ್ರದೇಶದಲ್ಲಿ ಸರಾಸರಿ ಏನೂ ಕಷ್ಟ ಇಲ್ಲದೆ ಒಂದು ಎಕರೆ ಪ್ರದೇಶದಲ್ಲಿ ಒಂದು ಕ್ವಿಂಟಲ್ ಬೀಜವನ್ನು ಬೆಳೆಯೋದು, ನೂರು ಕೆ ಜಿ ಬೀಜ ಬೆಳಿಬೋದು. ಒಂದು ಕೆ ಜಿಯ ಬೆಲೆ ಇವತ್ತಿನ ದಿವಸ ಮಾರ್ಕೆಟ್ ಬೆಲೆ ಆರುನೂರಿಂದ ಎಂಟುನೂರವರೆಗೂ ಇದೆ. ಅವ್ರಿಗೆ ಕೇವಲ ಐದುನೂರು ರೂಪಾಯಿಗೆ ಬೀಜಕ್ಕೆ ಮಾರಿದರೆ ಐವತ್ತು ಸಾವಿರ ರೂಪಾಯಿ ಲಾಭ ಪಡಿಬೋದು. ಅದು ಎಷ್ಟು ಮೂರು ತಿಂಗಳು ಅವ್ರು ಬೆಳೆ ಕಟಾವು ಮಾಡ್ದಂಗೆ ಇದ್ದರೆ, ಜನವರಿಯಿಂದ ಏಪ್ರಿಲ್ವರೆಗೂ ಬೀಜ ಅವನ್ನ ಬೆಳೆ ಕಟಾವು ಮಾಡ್ದಂಗೆ ಬೀಜ ಕಟ್ಟಲಿಕ್ಕೆ ಅವ್ರು ಉಳಿಸಿದ್ರು ಅಂತಂದರೆ ಒಂದು ಕ್ವಿಂಟಲ್ ಬೀಜ ಬರ್ತತೆ. ಆ ಬೀಜವನ್ನು ಮಾರುಕಟ್ಟೆಲ್ಲಾದ್ರೂ ಮಾಡ್ಬೋದು, ಅಥವಾ ನಮ್ಮಂಥ ಸಂಸ್ಥೆಗಳಿರ್ಬೋದು, ಕೃಷಿ ಇಲಾಖೆ ಇರ್ಬೋದು, ಪಶುಪಾಲನಾ ಇಲಾಖೆ ಇರ್ಬೋದು, ಈ ಈ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಸಂಪರ್ಕ ಮಾಡಿದ್ರು ಅಂತ ಬೀಜಗಳನ್ನು ಮಾರಲಿಕ್ಕೆ ವ್ಯವಸ್ಥೆ ಮಾಡಿಕೊಡ್ತಾರೆ. ಹಾಗಾಗಿ ಕೇವಲ ಮೂರು ತಿಂಗಳು ಒಂದು ಮೇವನ್ನು ಕಟಾವು ಮಾಡೋದು ಬಿಟ್ಟರು ಅಂದರೆ ಒಂದು ಎಕರೆದ ಸರಾಸರಿ ಒಂದು ಐವತ್ತು ಸಾವಿರ ರೂಪಾಯಿ ಲಾಭ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಮೇವಿನ ಬೆಳೆಗಳ ಬಗ್ಗೆ ಹೇಳಲಿಕ್ಕೆ ಭಾಳಷ್ಟು ವಿಷಯ ಇದೆ. ನೀವು ತಮಗೇನೋ ಹೆಚ್ಚಿನ ಮಾಹಿತಿ ಬೇಕಾಯ್ತು ಅಂತಂದರೆ ಧಾರವಾಡದಲ್ಲಿ ಇರ್ತಕ್ಕಂಥ ನಮ್ಮ ಭಾರತೀಯ ಹುಲ್ಲುಗಾವಲು ಮತ್ತು ಮೇವು ಸಂಶೋಧನಾ ಸಂಸ್ಥೆಗೆ ಬಂದು ಹೆಚ್ಚಿನ ಇಳುವರಿ ಮಾಹಿತಿಯನ್ನು ಪಡೆಯೋದ್ರ ಜೊತೆಗೆ ಇವುಗಳಿಗೆ ಬೇಕಾದಂಥ ಬೀಜಗಳಿರ್ಬೋದು, ಮತ್ತು ನಾಟಿ ಮಾಡಲಿಕ್ಕೆ ಬೇಕಾದಂಥ ಸಸಿಗಳಿರ್ಬೋದು ಅಥವಾ ಕಾಂಡಗಳಿರ್ಬೋದು, ಎಲ್ಲವನ್ನು ಪಡೀಲಿಕ್ಕೆ ಸಾಧ್ಯ ಆಗ್ತೈತೆ ಅಂತ ಹೇಳಿ ನಮ್ಮ ರೈತರಿಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಈಗಲೇ ನಮ್ಮ Media Mind twenty four into seven channel ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ನ ಕ್ಲಿಕ್ ಮಾಡಿ.